ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಈ ದಿನದ ಎಪಿಸೋಡ್ನಲ್ಲಿ ನಾನು ದಕ್ಷಯಜ್ಞ ನಾಟಕದಲ್ಲಿ, ಪೌರಾಣಿಕ ನಾಟಕದಲ್ಲಿ ಪಾರ್ವತಿ ಪಾತ್ರದ ಒಂದು ಹಾಡಿದೆ, ಓಂಕಾರವೇ ಶಿವಮಯವು ಅಂತ. ಹಾಡು ತುಂಬ ಚಿಕ್ಕದಾಗಿದ್ದರೂ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ. ಇದರ ರಾಗ ಹಬೇರಿ, ಹಿಂದೂಸ್ತಾನಿಯಲ್ಲಿ ಭೀಂಪಲಾಸ್ ಅಂತ ಕರೀತಾರೆ. ರಾಗದ ಬಗ್ಗೆ ಈ ಹಿಂದೆ ಸವಿಸ್ತಾರವಾದ ವಿಚಾರವನ್ನು ತಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಆದರೂ ಕೂಡ ಇವಾಗ ಲೈಟಾಗಿ ಒಂದು ಸರಿ ಹೇಳಿಬಿಡ್ತೀನಿ. ರಾಗ ಹಬೇರಿ, ಇದು ಪಾರ್ವತಿ ಹಾಡ್ತಕ್ಕಂಥದ್ದು. ಇದನ್ನು ನಾರದರು ಕೂಡ ನಾರದ ಪಾತ್ರಲ್ಲೂ ಕೂಡ ಹಾಕೋಬೋದು, ಹಾಗೇನೂ ಇಲ್ಲ. ಇವಾಗ ನಾನು ರಾಗದ ಬಗ್ಗೆ ಹೇಳಿಬಿಟ್ಟು ನಂತರ ಹಾಡು ಶುರು ಮಾಡ್ತೀನಿ. ರಾಗ ಅಭೇರಿ ಹಿಂದೂಸ್ತಾನಿಯಲ್ಲಿ ಭೀಂಪಲಾಸ್ ರಾಗ ಅಂತಾರೆ. ಇದು 22ನೇ ಕರಹರ ಪ್ರಿಯದಲ್ಲಿ ಜನ್ಯ ರಾಗ. ಇದು ಔಡವ ಸಂಪೂರ್ಣ ಜಾತಿ. ಮತ್ತು ಇದರಲ್ಲಿ ಸ್ಕೇಲ್ ಹೇಳಿಬಿಟ್ಟು ವಾದಿಸ್ವರ ಸಂವಾದ ಸ್ವರವನ್ನು ತೋರಿಸ್ತೀನಿ. ಸ ಗ ಮ ಪ ನಿ ಸ ಸ ನಿ ದ ಪ ಮ ಗ ರೇ ಸ ಸ ಗ ಮ ಪ ನಿ ಸ ಸ ನಿ ದ ಪ ಮ ಗ ರೇ ಸ. ಸರ್ಜ ಚತುಶ್ರುತಿ ರಿಷಭ, ಸಾಧಾರಣ ಗಾಂಧಾರ, ಶುದ್ಧ ಮಧ್ಯಮ, ಪಂಚಮ, ಚತುಶ್ರುತಿ ದೈವತ, ಕೈಸಿಕಿನಿ ಸಾದ, ತಾರಾ ಸರ್ಜ. ಆರೋಹಣ ಕ್ರಮದಲ್ಲಿ ಸಗಮ ಸಗಮ ಪನಿಸ, ಸನಿದಪ ಮಗರಿಸ, ತಾರಾ ಸರ್ಜ, ಕೈಸಿಕಿನಿ ಸಾದ, ಚತುಶ್ರುತಿ ದೈವತ, ಪಂಚಮ, ಶುದ್ಧ ಮಧ್ಯಮ, ಸಾಧಾರಣ ಗಾಂಧಾರ, ಚತುಶ್ರುತಿ ದೈವತ ಮತ್ತು ಆಧಾರ ಸರ್ಜ. ರಾಗಾಧಾರಿತ ಕನ್ನಡ ಚಲನಚಿತ್ರಗಳ ಗೀತೆಗಳು ಇದ್ರ ಬಗ್ಗೆ ಲಾಸ್ಟ್ ಕಳೆದ ಬಾರಿ ಎಪಿಸೋಡ್ನಲ್ಲಿ ಹೇಳಿದ್ದೆ, ಇವಾಗ ನೋಡ್ಕೊಳ್ಳಿ. ಓಂಕಾರವೇ ಶಿವಮಯವು, ಓಂಕಾರವೇ ಜಗಮಯವು, ಶಿವಮಯವು.
ಓಂಕಾರವೇ ಶಿವಮಯವು, ಓಂಕಾರವೇ ಶಿವಮಯವು, ಓಂಕಾರವೇ ಜಗಮಯವು, ಎಲ್ಲ ಶಿವಮಯವು. ಓಂಕಾರವೇ ಶಿವಮಯವು, ಶಿವಮಯವು ಜಗಮಯವು, ಓಂಕಾರವೇ ಶಿವಮಯವು. ಎಲ್ಲೆಡೆ ನೋಡಿದರು ಶಿವನಿಹನು ಅವ, ಇಲ್ಲದ ಸ್ಥಳವು ಇಹುದೇನೋ. ಎಲ್ಲೆಡೆ ನೋಡಿದರು ಶಿವನಿಹನು ಅವ, ಇಲ್ಲದ ಸ್ಥಳವು ಇಹುದೇನೋ. ನಿಜ ಭಕ್ತ ಪರಮೇಶ ಸಮಕ್ಷ ರಮೇಶ, ನಿಜ ಭಕ್ತ ಪರಮೇಶ ಸಮಕ್ಷ ಪರಮೇಶ, ತಾನೊಲಿವ ಶಿವ ತಾನೊಲಿವ, ತಾನೊಲಿವ ಶಿವ ತಾನೊಲಿವ. ಓಂಕಾರವೇ ಶಿವಮಯವೋ, ಓಂಕಾರವೇ ಜಗಮಯವೋ, ಎಲ್ಲ ಶಿವಮಯವೋ. ಓಂಕಾರವೇ ಶಿವಮಯವೋ. ಕಳ್ಳರ ಕಣ್ಣಿಗೆ ಕಲ್ಲಾಗಿಹ ಶಿವಶಿಲೆಯಾಗಿ ಕಳ್ಳರ ಕಣ್ಣಿಗೆ ಕಲ್ಲಾಗಿಹ ಶಿವಶಿಲೆಯಾಗಿಹ, ಭಕ್ತರ ಕಣ್ಣಿಗೆ ಶಿವನಾಗಿಹ ಅವ ಶಿವನಾಗಿಹ. ನಿಜ ಭಕ್ತ ಪರಮೇಶ ಅಸಮಾಂಸ ಪರಮೇಶ, ನಿಜ ಭಕ್ತ ಪರಮೇಶ ಅಸಮಾಂಸ ಪರಮೇಶ. ತಾನೊಲಿವ ಶಿವ ತಾನೊಲಿವ, ತಾನೊಲಿವ ಶಿವ ತಾನೊಲಿವ. ಓಂಕಾರವೇ ಶಿವಮಯವೋ, ಓಂಕಾರವೇ ಜಗಮಯವೋ, ಎಲ್ಲ ಶಿವಮಯವೋ. ಓಂಕಾರವೇ ಶಿವಮಯವೋ, ಶಿವಮಯವೋ ಜಗಮಯವೋ, ಶಿವಮಯವೋ ಜಗಮಯವೋ. ಓಂಕಾರವೇ ಶಿವಮಯವೋ. ಆತ್ಮೀಯ ಸ್ನೇಹಿತರೆ, ಈ ಪೌರಾಣಿಕ ನಾಟಕದ ಪಾರ್ವತಿ ಅಥವಾ ನಾರದರು ಹಾಡ್ತಕ್ಕಂಥ ಈ ಹಾಡನ್ನು ಅಪ್ಲೋಡ್ ಮಾಡಿದ್ದೀನಿ. ತಮಗೆ ಉಪಯೋಗ ಆಗ್ಬೋದು ಅಂತ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಿ, ತುಂಬ ಶುಭ ಕೋರ್ತಾ ಇದ್ದೀರಿ, ಉತ್ತೇಜನ ಕಾರ್ಯ ಅಂತ ಕಾಮೆಂಟ್ಗಳನ್ನು ನೀಡ್ತಾ ಇದ್ದೀರಿ. ಅದೇ ನನಗೆ ಚೈತನ್ಯದಾಯಕ ಮತ್ತು ಸ್ಫೂರ್ತಿದಾಯಕ. ಹಾಗಾಗಿ ನನ್ನ ಬಿಡುವಿನ ಸಮಯದಲ್ಲಿ ಇನ್ನಷ್ಟು ಸಾಕಷ್ಟು ವಿಡಿಯೋಗಳನ್ನ ಮಾಡಲಿಕ್ಕೆ ಅದು ನನಗೆ ಎನರ್ಜಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಇನ್ನೂ ಹೆಚ್ಚಾಗಿ ನಮ್ಮನ್ನು ಹರಸಿ ಅಂತ ಕೇಳ್ಕೊಳ್ತೀನಿ. ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.